D M S ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಪುರಸಭೆ ಕಾರ್ಯಾಲಯದಲ್ಲಿ ಸಾಮಾನ್ಯ ಸಭೆ ಪಟ್ಟಣದ ಸ್ವಚ್ಛತೆ ಮತ್ತು ಘನತ್ಯಾಜ್ಯ ವಿಲೇವಾರಿ ಕುರಿತು ಚರ್ಚೆ ನಡೆಸಲಾಯಿತು ಮತ್ತು ಕಸ ಕಂಡರೆ ವಾಟ್ಸಾಪ್ಗೆ ಹಾಕಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷರಾದ ಶ್ರೀಮತಿ ಜುಬೇದಾ ಹುಸೇನ್ ಬಾಷಾ ಜಮಾದಾರ್, ಉಪಾಧ್ಯಕ್ಷರಾದ ಶ್ರೀಮತಿ ಗೌರಮ್ಮ ಅವ್ವಣ್ಣ ಕುಂಬಾರ್, ಪುರಸಭೆಯ ಮುಖ್ಯಾಧಿಕಾರಿಗಳಾದ ವಸಂತ್ ಪವಾರ್, ಪುರಸಭೆಯ ಸದಸ್ಯರಾದ ಶ್ರೀ ಪರಶುರಾಮ್ ತಂಗಡಗಿ, ಶ್ರೀ ಮುತ್ತಪ್ಪ ಚಮ್ಲಾಪುರ್, ಶ್ರೀ ವಾಸುದೇವ್ ಯಬಸೂರ, ಶ್ರೀ ಯಾಶಿನ್ ಮಮದಾಪುರ್, ಶ್ರೀ ಮುಸ್ತಫಾ ಚೌಧರಿ, ಶ್ರೀ ಜಯಸಿಂಗ್ ಮೂಲಿಮನಿ, ಶ್ರೀ ಅಣ್ಣಪ್ಪ ಜಗತಾಪ್, ಶ್ರೀಮತಿ ಮಹಬೂಬಿ ಅಲ್ಲಾಬಕ್ಷ್ ಮನಗೂಳಿ.
ಕಮ್ಯುನಿಟಿ ಮೊಬಲೈಸರ್ಗಳನ್ನ ನೇಮಕ ಮಾಡಿದ್ದಾರೆ ತಾಳಿಕೋಟೆ ಪುರಸಭೆಗೆ. ಒಟ್ಟು ನಾಲ್ಕು ಕಮ್ಯುನಿಟಿ ಮೊಬಲೈಸರ್ಗಳನ್ನ ನೇಮಕ ಮಾಡಿದ್ದು. ಕಮ್ಯುನಿಟಿ ಮೊಬಲೈಸರ್ಗಳ ಕೆಲಸಗಳೇನೆಂದ್ರೆ, ಬೆಳಗಿನ ಜಾವ ಪೌರ ಕಾರ್ಮಿಕರು ಮತ್ತು ಸ್ವಚ್ಛತಾ ಕೆಲಸಗಾರರ ಜೊತೆ ವಾಹನ ಮತ್ತು ವಾಹನ ವಿಂಗಡಣೆ, ವಾಹನ ಕೆಲಸಗಾರ ವಿಂಗಡಣೆ ಮಾಡುವಂತ ಕೆಲಸಗಾರರ ಜೊತೆ ಅವ್ರು ಬರ್ತಾರೆ. ಬೆಳಿಗ್ಗೆ ನಿಮ್ಮ ನಿಮ್ಮ ವಾರ್ಡ್ ವಾರ್ಡ್ಗಳಿಗೆ ಮತ್ತು ವಾಹನಗಳ ಜೊತೆ ಬರ್ತಾರೆ. ಬಂದು ಏನು ಕೆಲಸ ಮಾಡಬೇಕು, ನಾವು ಯಾವ ಥರ ಕಸ ವಿಂಗಡಣೆ ಮಾಡ್ಕೋಬೇಕು, ಹಸಿ ಕಸ ಅಂದ್ರೇನು, ಒಣ ಕಸ ಅಂದ್ರೇನು, ಆಮೇಲೆ ಯಾವ ಕಸದೊಳಗೆ ಎಷ್ಟು ವಿಧ ಅದಾವು, ಬಯೋಮೆಡಿಕಲ್ ವೇಸ್ಟ್ ಅಂದ್ರೇನು, ಬಯೋ ಹಜಾರ್ಡ್ಸ್ ಅಂದ್ರೇನು, ನಾವು ಎಲ್ಲಿ ಬೇಕಂತ ಕಸ ಒಗಿಬಾರ್ದು ಅನ್ನೋ ಮಾಹಿತಿಗಳನ್ನೆಲ್ಲ ತಿಳಿಸ್ಕೊಡ್ತಾರೆ. ಅವ್ರ ಕೆಲಸಗಳನ್ನ ಸರ್ಕಾರ ವತಿಯಿಂದ ನಮ್ಮ ತಾಳಿಕೋಟೆ ಮುನ್ಸಿಪಾಲ್ಟಿಗೆ ನಾಲ್ಕು ಕಮ್ಯುನಿಟಿ ಮೊಬಲೈಸರ್ಗಳನ್ನ ಆಯ್ಕೆ ಮಾಡ್ಕೊಂಡು ಆಯ್ಕೆ ಮಾಡಿ ಮಾಡಿದ್ದಾರೆ ಅವರು ಆಯ್ಕೆ ಮಾಡಿದ್ದಾರೆ. ನಮ್ಮ ತಾಳಿಕೋಟೆ ಪುರಸಭೆಗೆ ಆ, ಆಯ್ಕೆ ಆಗಿದ್ದಾರೆ. ಅವರು ಕೆಲಸವನ್ನ ನಾಳೆಯಿಂದ ಶುರು ಮಾಡ್ತಾರೆ. ನಮ್ಮ ತಾಳಿಕೋಟೆ ಪುರಸಭೆ ಸ್ವಚ್ಛತಾ ವಿಭಾಗದಲ್ಲಿ ಅವ್ರ ಕೆಲಸನ ಶುರು ಮಾಡ್ತಾರೆ. ಅಂತೇಳಿ ಈ ವಿಷಯವನ್ನ ತಮ್ಮ ಹಾಗೂ ಸಭೆಯಲ್ಲಿ ವಿಷಯವನ್ನು ಮಾಡ್ತಾರೆ. ಇದೇ ತರ ನೂತನವಾಗಿ ಜಿಲ್ಲಾಡಳಿತ ವತಿಯಿಂದ ಬೆಂಗಳೂರು ಇದರ ವತಿಯಿಂದ ಕಸ ಕಂಡರೆ ಫೋಟೋ ಹಾಕಿ ಎಂಬ ವಿಶೇಷ ಅಭಿಯಾನವನ್ನ ಜಿಲ್ಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಪುರಸಭೆ ತಾಳಿ ಮುಖ್ಯಾಧಿಕಾರಿಗಳು ಮತ್ತು ಅಧ್ಯಕ್ಷರ ನೇತೃತ್ವದಲ್ಲಿ ಪುರಸಭೆ ತಾಳಿಕೋಟೆ ವತಿ ವತಿಯಿಂದ ಕಸ ಕಂಡರೆ ಫೋಟೋ ಹಾಕಿ ಎಂಬ ನೂತನ ಕಾರ್ಯಕ್ರಮವನ್ನ ಪುರಸಭೆ ಪುರಸಭೆಯಲ್ಲಿ ಹಮ್ಮಿಕೊಂಡಿದ್ದು, ಈಗಾಗಲೇ ಈ ಕೆಲಸವು ಚಾಲ್ತಿಯಲ್ಲಿರುತ್ತದೆ. ಚಾಲ್ತಿಯಲ್ಲಿರುವುದರಿಂದ ಪುರಸಭೆ ವತಿಯಿಂದ ಒಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ. ಯಾವ ಎಲ್ಲಿ ಯಾವುದೇ ಓಣಿಯಾಗಲಾಗಲಿ, ಏರಿಯಾದಲ್ಲಾಗಲಿ, ಮೇನ್ ರೋಡ್ಗಳಲ್ಲಾಗಲಿ ಕಸ ಕಂಡು ನಿಮ್ಗೆ ಏನಾದ್ರು ಕಸ ಕಾಣ್ತು ಅಂದ್ರೆ ಆ ಕಸವನ್ನ ವಾಟ್ಸಪ್ ಮುಖಾಂತರ ನಮ್ಗೆ ಕಳ್ಸಿದ್ರ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ಅದನ್ನ ಆ, ಪರಿಹಾರ ಮಾಡ್ಕೊಡ್ತೀವಿ. ಕಸದ ಜೊತೆ ತಮ್ಮ ಸೆಲ್ಫಿ ಇರಬೇಕು, ತಮ್ಮ ಫೋಟೋ, ತಮ್ಮ ಆ, ವಿಳಾಸ ವಿಳಾಸ ಅನ್ನೋಕ್ಕಿಂತ ಅವ್ರ ಹೆಸರು, ಫೋನ್ ನಂಬರ್ ಇದ್ರೆ ಸಾಕು. ಹಾ, ಅವ್ರಿಗೊಂದು ಟೀಮ್ ಮಾಡಿದ್ವಿ, ಅದಕ್ಕೊಂದು ವಾಟ್ಸಪ್ ನಂಬರ್ ಕೊಟ್ಟಿವಿ. ಹಾ?
ಸರ್, ಇದು ಹೊಸ ಟೀಮ್ ಇರಂಗಿಲ್ಲ ಸರ್, ಇದು ನಮ್ಮವರೇ ಇರ್ತಾರೆ.
ನಮ್ಮವರೇ ಇರ್ತಾರೆ, ಯಾರು ಹೊಸ ಟೀಮ್ ಅಲ್ಲ.
ಒಂದ್ ನಾಲ್ಕು ಜನ ಏನು ಅಪಾಯಿಂಟ್ಮೆಂಟ್ ಮಾಡ್ಯಾರ ಸರ್, ಅವರು ಗ್ರೂಪ್ ಮಾಡಿ ಮಾಡಿ ಹೇಳ್ತಾರೆ ಅವ್ರಿಗೆ.
ಜಿಲ್ಲಾಧಿಕಾರಿ.
ವಿಜಯಪುರ ಜಿಲ್ಲೆಯ ಮಹತ್ವಾಕಾಂಕ್ಷಿ ಯೋಜನೆಯಾದ ಕಸ ಕಂಡರೆ ಫೋಟೋ ಹಾಕಿ ಅಭಿಯಾನವನ್ನ ಅಧಿಕೃತವಾಗಿ ಇಂದಿನ ಸಾಮಾನ್ಯ ಸಭೆಯಲ್ಲಿ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಮುಖ್ಯಾಧಿಕಾರಿಗಳು, ಸರ್ವ ಸದಸ್ಯರ ನಡುವೆ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಯಿತು. ಈ ಕಾರ್ಯಕ್ರಮದ ಉದ್ದೇಶ ನಗರದ ಸೌಂದರ್ಯ ಮತ್ತು ನಗರದ ಸ್ವಚ್ಛತೆಗೆ ಒಂದು ಹೆ- ಮು- ಮು- ಹೆಚ್ಚಿನ ಹೆಜ್ಜೆ ನೀಡಬೇಕು. ಆಮೇಲೆ ಇದಕ್ಕೊಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ ಪುರಸಭೆ ವತಿಯಿಂದ. ವಾಟ್ಸಪ್ ನಂಬರ್ ಏನಂದ್ರೆ eight six one eight six nine triple six three. ಈ ವಾಟ್ಸಪ್ನಲ್ಲಿ ಎಲ್ಲಾದರೂ ನಗರ ಪ್ರದೇಶಗಳಲ್ಲಿ, ಆ, ನಿಮ್ಮ ಏರಿಯಾಗಳಲ್ಲಿ, ಆಮೇಲೆ ರೋಡ್ಗಳಲ್ಲಿ ಕಸ ಕಂಡರೆ ತಕ್ಷಣವಾಗಿ ತಮ್ಮ ವ- ವಿವರಗಳೊಂದಿಗೆ ವಾಟ್ಸಪ್ ಹಾಕಿದ್ರೆ ನಮ್ಮ ಸಿಬ್ಬಂದಿಗಳು ಕ- ಇಪ್ಪತ್ನಾಲ್ಕು ಗಂಟೆಯಲ್ಲಿ ತಮ್ಮ ಆ, ಕೆಲಸ, ಸ್ವಚ್ಛತಾ ಕೆಲಸ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತಾರೆ.
ಶ್ರೀ ಮಹಬೂಬ್ ಬಿ ಲಾಹೋರಿ, ಶ್ರೀಮತಿ ಅಕ್ಕಮಹಾದೇವಿ ಸೈದಪ್ಪ Kattimani, Shri Mallikarjun Pattanashetti, ಹಲವಾರು ಪುರಸಭೆಯ ಸದಸ್ಯರು ಹಾಗೂ ಪುರಸಭೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ವ್ಯಾಪ್ತಿಯಲ್ಲಿ ಸ್ವಚ್ಛ ಸ್ವಚ್ಛ ಭಾರತ ಮಿಷನ್ ಎರಡು ಪಾಯಿಂಟ್ ಜೀರೋ ಅಡಿಯಲ್ಲಿ I C action ಪ್ಲಾನ್ನಲ್ಲಿ ನಗರಸಭೆ ಮತ್ತು ಕಮ್ಯುನಿಟಿ ಮೊಬಿಲೈಸರ್ಗಳಂತೆ ಸ್ವಸಹಾಯ ಸಂಘಗಳಿಂದ ನಾಲ್ಕು ಜನರನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ನಿರ್ದೇಶನದಂತೆ ಜಿಲ್ಲಾಧಿಕಾರಿಗಳು ಆ, ಆಯ್ಕೆ ಮಾಡಿರ್ತಾರೆ.
ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಆ, ಅವರ ಕ- ನಗರದ ಸ್ವಚ್ಛತೆ ಮತ್ತು ನಗರದ ಕ- ಕಸ ವಿಂಗಡಣೆಯಲ್ಲಿ ಮಹತ್ವ ಕಾರ್ಯ ಇರುತ್ತದೆ. ಆ, ತ್ಯಾಜ್ಯಗಳ ವಿಂಗಡಣೆ ಮತ್ತು ನ- ಆ, ಸಾರ್ವಜನಿಕರಿಗೆ ತ್ಯಾಜ್ಯಗಳ ಆ, ತ್ಯಾಜ್ಯಗಳ ಬಗ್ಗೆ ಅರಿವನ್ನು ಮೂಡಿಸ್ತಾರೆ. ಇದರಿಂದ ನಗರದ ಸ್ವಚ್ಛತೆ ಮತ್ತು ಸಾರ್ವಜನಿಕರಿಗೆ ತ್ಯಾಜ್ಯಗಳ ವಿಂಗಡಣೆ ಮತ್ತು ಅದನ್ನು ವಿಲೇವಾರಿ ಮಾಡುವುದು ಹೆಂಗಂತ ತಿಳಿಸ್ಕೊಡ್ತಾರೆ.